ಸ್ನಾನ ಮಾಡಿಕೊಂಡು ನನ್ನ ಕೆಲ್ಸಕ್ಕೆ ನಾ ಹೊಂಟೆ. ನನ್ನ ಕೆಲ್ಸಕ್ಕೆ ಹೋಗೋಕ್ಕಿಂತ ಮುಂಚೆಗೆ ನಮ್ಮ ಅವ್ವಗೆ ಕೈ ಮುಕ್ಕೊಂಡು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಇವರು ಅನ್ನೋ ಫೋಟೋದಲ್ಲಿ ತೋರಿಸ್ದಂಗನ, ಅವರು ತೀರೋಗಿ ನಾಲ್ಕು ವರ್ಷ ಆಯಿತು. ಇವಳೇ ನಮ್ಮಣ್ಣನ ಮಗಳು. ಗಾಳಿ ಏನೋ ತುಂಬ ಜೋರಾಗಿ ಬೀಸ್ತಾ ಇದೆ. ಅದೇ ನೋಡಿ, ಅಲ್ಲಿ ಟವರ್ ಕಾಣ್ತಾ ಇದೆ ಅಲ್ಲ, ಅದರ ಹತ್ರ ಇರೋದೇ ನಮ್ಮದು ಸೊಸೈಟಿ ಸಂಘ. ಪಿಗ್ಮಿ ಪಿಗ್ಮಿ ಏಜೆಂಟ್ರ್ ಅಂದ್ರೆ ಮನೆ ಮನೆಗೆ ವ್ಯಾಪಾರಸ್ಥರ ಹತ್ರ ಹೋಗಿ ಅವ್ರ ಹತ್ರ ಅಮೌಂಟ್ ಕಲೆಕ್ಟ್ ಮಾಡೋದು. ಆ ಅಮೌಂಟ್ಲಿದ್ದ ಬರ್ತಕ್ಕಂಥ ಅಮೌಂಟ್ಗೆ ನನಗೆ ನೂರಕ್ಕೆ ಮೂರು ರೂಪಾಯಿ ಕಮಿಷನ್ ಹಾಕಿ ಕೊಡ್ತಾರೆ. ಆ ಕಮಿಷನ್ನೇ ನನ್ನ ತಿಂಗಳದ್ದು ಸಂಬಳ ಆಗುತ್ತೆ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತೆ?
ಇದೇ ಆಫೀಸಲ್ಲಿನೇ ನಾನು ವರ್ಕ್ ಮಾಡೋದು. ಇನ್ನೇನು ತಡ ಮಾಡ್ತೀರ? ಇಂಥ ಆಫೀಸಿನಲ್ಲಿ ಸಹಕಾರಿ ಸಂಘದಲ್ಲಿ ಹೋಗಿ ಪಿಗ್ಮಿ ಏಜೆಂಟ್ರ ಕೆಲಸ ಖಾಲಿದ್ದರೆ ಕೆಲಸ ಮಾಡಿ. ನೀವು ದುಡ್ದಷ್ಟು ನಿಮ್ಮ ಪಗಾರವನ್ನು ನೀವು ಗಿಟ್ಟಿಸಿಕೊಳ್ಳಿ. ನಾನು ಇಲ್ಲಿ ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಪಗಾರ ತೊಗೊತಾ ಇದ್ದೀನಿ. ಇದೇ ನೋಡಿ ಪಿಗ್ಮಿ ರಿಜಿಸ್ಟರ್. ಈ ರಿಜಿಸ್ಟ್ರಲ್ಲಿ ನಾವು ಡೈಲಿ ತೊಗೊಂಡಿರ್ತಕ್ಕಂಥ ಕಟ್ಟಿಸ್ಕೊಂಥ ಅಮೌಂಟನ್ನು ಇದರಲ್ಲಿ ಎಂಟ್ರಿ ಮಾಡ್ತೀವಿ. ಅವ್ರವ್ರ ನೇಮ್ ಬರೆದಿರ್ತೀವಿ, ನೇಮ್ ಮುಖಾಂತರ ಬರೆದು ನೇಮ್ ಮುಖಾಂತರ ಕೆಲವೊಂದಷ್ಟು ಇದರಲ್ಲಿ ಕಂಪ್ಯೂಟರ್ ಇದೆ, ಅಂದರೆ ಒಂದು ಯಂತ್ರದ ಮುಖಾಂತರ ಹೋಗಿ ಕಲೆಕ್ಷನ್ ಮಾಡ್ತಾರೆ. ನಮ್ಮಲ್ಲಿ ಇನ್ನೂ ಬಂದಿಲ್ಲ. ನಾವು ಪೆನ್ನು, ಬುಕ್ಕು, ಅವ್ರಿಗೊಂದು ಪಾಸ್ಬುಕ್ಕು ಅದರಲ್ಲಿ ಬರೆದು ಕೊಡ್ತೇವೆ. ಈ ಥರ ಎಂಟ್ರಿ ಮಾಡಿ ರೆಡ್ ಇಂಕಲ್ಲಿ ಟೋಟಲ್ ಕಟ್ಟಿ ಮ್ಯಾನೇಜರ್ಗೆ ಇಷ್ಟಾಗಿದೆ ಅಂತಂದು ಟೋಟಲ್ ಅಮೌಂಟನ್ನು ಒಪ್ಪಿಸಿ ಬಂದುಬಿಟ್ರೆ ಮುಗಿದೋಯ್ತು. ಅದು ಆವತ್ತಿನ ಒಂದು ತಾಸಿನ ಕೆಲಸ. ಇನ್ನು ನೀವು ಮಾಡಿ ಈ ಥರ ಎಂಟ್ರಿ ಮಾಡಬೇಕು. ನೇಮು, ಅವರ ಅಮೌಂಟು, ಡೇಟು ಹಚ್ಕೊಂಡು ಆ ಅಮೌಂಟನ್ನು ಕಟ್ಟಿ ಅವ್ರಿಗೆ ಮ್ಯಾನೇಜರ್ಗೆ ಒಪ್ಪಿಸಿಬಿಟ್ರೆ ನಿಮ್ಮ ಕೆಲಸ ಇಲ್ಲಿಗೆ ಮುಗೀತು. ಒಮ್ಮಕ್ಲಿ ಸಾಯಂಕಾಲ ಸಾಯಂಕಾಲ ಕೆಲಸ ಏನಂತಂದರೆ ಪಿಗ್
ಮಳೆ ಬರ್ತಾನೋ ಗೊತ್ತು, ಅದಕ್ಕೆ ನಾವು ರೇನ್ಕೋಟ್ ಅನ್ನ ಗಾಡಿಯಲ್ಲಿ ಇಟ್ಕೊಂಡ್ ಬಂದಿದ್ದೀವಿ.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye. ಹೇಳಿದ್ನಲ್ಲ ಸಾಯಂಕಾಲ ಮತ್ತೆ ಪಿಗ್ಮಿ ಕಲೆಕ್ಷನ್ಗೆ ಹೋಗ್ಬೇಕಂತ, ಹೋಗ್ತಾ ಇದ್ದೆ ನೋಡಿ. ಇವಾಗ ಐದೂವರೆಗೆ ಹೋದೆ, ಆರೂವರೆ ಏಳುವರೆಗೆ ಬರ್ತಾ ಇರ್ತೇನೆ.
ಆ ಜಿಂಗಲ ಲಕ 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 ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಈ ಟೈಮ್ ಬಂದೇ ಬಿಡ್ತು. ದುಡ್ಡು ಕೊಟ್ಟು ದೊಡ್ಡ ಮನುಷ್ಯ ಅನ್ನಿಸ್ಕೊಳೋಕ್ಕಿಂತ ಪ್ರೀತಿ ಕೊಟ್ಟು ಪುಣ್ಯಾತ್ಮ ಅನ್ನಿಸ್ಕೊಳೋದು ಮೇಲು.
ಈ ಕಿವಿಲಿ ಗುಗ್ಗೆ ಬಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಮಾಡೋ ಕೆಲಸದಲ್ಲಿ ನಿಯತ್ತಾಗಿದ್ದರೆ ಸಣ್ಣ ಸಣ್ಣದ್ರಲ್ಲೂ ಖುಷಿ ಕಂಡ್ಕೋಬೋದು ಅಂತ ಟಿಪಿಕಲ್ ಕನ್ನಡಿಗರು ಹೇಳ್ತಾರೆ. ಅದೇ ರೀತಿ ನಾನು ಮಾಡ್ತಾ ಇದ್ದೀನಿ. ನನ್ನ ಈ ಪಿಗ್ಮಿ ಕಮಿಷನ್, ಪಿಗ್ಮಿ ಕೆಲಸ ಯಾವ ರೀತಿ ಇರುತ್ತದೆ, ಯಾವ ರೀತಿ ತುಂಬ್ತಾ ಇದ್ದೀನಿ, ತುಂಬಿಸ್ಕೊತಾ ಇದ್ದೀನಿ ನೋಡಿ.
ಹತ್ತರಿಂದ ನೂರವರೆಗೂ ತುಂಬೋರಿದ್ದಾರೆ, ನೂರರಿಂದ ಸಾವಿರದವರೆಗೂ ತುಂಬೋರಿದ್ದಾರೆ. ಈಗ ತುಂಬಿದ್ದು ಎರಡುನೂರು. ಈ ಎರಡುನೂರಕ್ಕೆ ನನಗೆ ಕಮಿಷನ್ನು ಆರು ರೂಪಾಯಿ. ಇಂಥವು ಸಾವಿರ ಮಟ್ಟ ತುಂಬೋರು ಇದ್ದಾರೆ ನಮ್ಮಲ್ಲಿ.
ಹಾಗೆ ನೀವು ಯಾವುದೇ ಕೆಲಸ ಮಾಡಿ ಆ ಕೆಲಸದಲ್ಲಿ ಸಕ್ಸಸ್ಸನ್ನು ಹೊಂದ್ಕೋಬೇಕಂದ್ರೆ ಭಾಳಷ್ಟು ದಿನ ಆ ಕೆಲಸದಲ್ಲಿ ಭಾಳಷ್ಟು ವರ್ಷ ಕೆಲಸ ಮಾಡಬೇಕು. ಅದೇ ರೀತಿ ನಾ ಈ ಪಿಗ್ಮಿ ಕೆಲಸ ಮಾಡ್ಬೇಕಂದ್ರೆ ಎರಡು ಮೂರು ವರ್ಷದಿಂದ ನನ್ನ ಪೇಮೆಂಟ್ ಆವಾಗ ನನ್ನ ಕಮಿಷನ್ ಐದರಿಂದ ಆರು ಸಾವಿರ ರೂಪಾಯಿ ಬರ್ತಿತ್ತು. ಇವಾಗ ಅದೇ ಎರಡು ವರ್ಷದ ನಂತರ ನನಗೆ ಹದಿನಾಲ್ಕರಿಂದ ಹದಿನೈದು ಸಾವಿರ ರೂಪಾಯಿ ಬರ್ತಾ ಇದೆ. ಈ ಲಾಗಲ್ಲಿ ಹೇಳೋದು ಇಷ್ಟೇ, ಕೆಲಸ ಮಾಡುವಾಗ ಆ ಕೆಲಸ ಈ ಕೆಲಸ ಎಂದು ಪೇಮೆಂಟ್ ಕಡಿಮೆ ಕೊಡ್ತಾರೆ, ಪಗಾರ ಕಡಿಮೆ ಕೊಡ್ತಾರೆ ಅಂತಂದು ತಿಳ್ಕೊಂಡು ಯಾವುದೇ ಕೆಲಸ ಬಿಡಬಾರ್ದು. ಮಾತಾಡ್ತಾ ಮಾತಾಡ್ತಾ ಲಕ್ಷ್ಮೇಶ್ವರ್ ಬಂತು ನಮ್ಮ ರೋಡ್.
ಈ ಥರ ಅವ್ರಿಗೊಂದು ಪಾಸ್ಬುಕ್ ಕೊಟ್ಟಿರ್ತೀವಿ. ಆ ಪಾಸ್ಬುಕ್ಕಲ್ಲಿ ಅವ್ರು ಕೊಟ್ಟಿರ್ತಕ್ಕಂಥ ಅಮೌಂಟನ್ನು ಟೋ ಡೇಟು ಟೋಟಲು ಹಚ್ಚಿ ಬಂದುಬಿಟ್ರೆ ಮುಗಿದೋಯ್ತು. ಇದೇ ಪಿಗ್ಮಿ ಪಾಸ್ಬುಕ್ ನಮ್ಮದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ?
ಈ ಥರ ಹಚ್ಚುವುದು.
ಈ ಲಾಗನ್ನು ಒಂದು ಹಾಡು ಮೂಲಕ ಈ ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. ಹೇಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಗಿದೆ ಅಂತ.
ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ತುಂಬ ಕುತೂಹಲ. ಹನಿ ಹನಿಯ ಸವಿದನಿಯ ನಾ ವಿವರಿಸಿ ಹೇಳಲ. ಮಳೆಯಲಿ ಜೊತೆಯಲಿ ದಿನವಿಡೀ ನೆನೆಯಲು ನನಗೆ ಕುತೂಹಲ, ಆ, ತುಂಬ ಕುತೂಹಲ.
ಹಾಡನ್ನು ಮುಗಿಸ್ತಾ ಈ ಲಾಗನ್ನು ಮುಕ್ತಾಯಗೊಳಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್, ಲೈಕ್, ಬೆಲ್ ಬಟನ್ ಒತ್ತಿಕ್ಕಿ. ಬಾಯ್.